ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ನಮ್ಮ ಮನೇಲಿ ವರಮಹಾಲಕ್ಷ್ಮಿ ಹಬ್ಬದ ತಯಾರಿ ಹೇಗಿತ್ತು, ಕಳಸ ಸ್ಥಾಪನೆಯಿಂದ ಕದಲಿಸಿ ವಿಸರ್ಜನೆ ಮಾಡೋವರೆಗೂ ಕೂಡ ಸಂಪೂರ್ಣವಾಗಿ ವಿವರವಾಗಿ ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಮುಂದಿನ ವಾರ ಹಬ್ಬ ಮಾಡೋರಿಗೆ ಉಪಯೋಗ ಆಗಬಹುದು ಅಂತ ಅಂದ್ಕೊಂಡಿದ್ದೀನಿ. ನಮ್ಮ ಹೊಸ ಮನೇಲಿ ಮೊದಲನೇ ಹಬ್ಬ. ಈ ಒಂದು ದಿನಕ್ಕೋಸ್ಕರ ಎಷ್ಟೊಂದು ವ್ರತಗಳನ್ನ ಮಾಡಿದ್ದೀನಿ, ಎಷ್ಟೊಂದು ಬೇಡಿದ್ದೀನಿ, ದೇವ್ರ ಹತ್ರ ಎಷ್ಟೆಲ್ಲ ಮಾತಾಡಿದ್ದೀನಿ, ಎಷ್ಟು ತಪಸ್ಸು ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ಕೊನೆಗೂ ಆ ದಿನ ಬಂದೇ ಬಿಡ್ತು. ಹೊಸ ಮನೇಲಿ ಹೊಸದಾಗಿ ಹಬ್ಬ ಮಾಡುವಂಥ ಅನುಭವ ತುಂಬ ಚೆನ್ನಾಗಿತ್ತು. ಮೊದಲು ಸೀರೆ ತಗೋಬೇಕಲ್ವ, ಚಿಕ್ಕಪೇಟೆಗೆ ಬಂದಿದ್ದೀನಿ. ನಾನಿಲ್ಲಿ ರೆಗ್ಯುಲರ್ ಆಗಿ ಬರುವಂಥ ಅಂಗಡಿನೇ, ಸುದರ್ಶನ್ ಆಪೋಸಿಟಲ್ಲೇ ಇದೆ, ಅನುಬಂಧ ಸಿಲ್ಕ್ ಅಂತ. ನಾನಿಲ್ಲಿ ಸೀರೆ ತೊಗೊಳಕ್ಕೆ ಶುರು ಮಾಡಿದ್ಮೇಲೆ ನನ್ನ ಫ್ರೆಂಡ್ಸು, ಕೆಲವೊಂದಷ್ಟು ಜನ ನನ್ನ ರಿಲೇಟಿವ್ಸು ಎಲ್ಲರೂ ಇಲ್ಲೇ ತೊಗೊಳ್ತಾರೆ. ಎಲ್ರಿಗೂ ಕೂಡ ತುಂಬಾ ಇಷ್ಟ ಆಗಿದೆ. ಡಿಸೈನ್ಸು ಚೆನ್ನಾಗಿರುತ್ತೆ, ಕ್ವಾಲಿಟಿನೂ ಚೆನ್ನಾಗಿರುತ್ತೆ, ರೇಟು ಕೂಡ ರೀಸನಬಲ್ ಆಗಿರುತ್ತೆ. ನಾನು ಅಂಗಡಿಗೆ ಹೋಗೋದಕ್ಕಿಂತ ಮೊದಲೇ ಮೈಂಡಲ್ಲಿ ಫಿಕ್ಸ್ ಆಗಿದ್ದೆ ಯಾವ ಕಲರ್ ಸ್ಯಾರಿ ತೊಗೋಬೇಕು ಅಂತ. ಅಂಗಡಿಗೆ ಹೋದ್ಮೇಲೆ ಅಲ್ಲಿ ಬೇರೆ ಬೇರೆ ಕಲರ್ ಸ್ಯಾರಿ ಎಲ್ಲ ನೋಡಿ ಕನ್ಫ್ಯೂಸ್ ಆಗಬಾರ್ದಲ್ವ, ಹಾಗಾಗಿ ನಾನು ಮೊದಲೇ ಅಂದ್ಕೊಂಡಿದ್ದೆ ಈ ಸಲ ಸೀರೆ ತೊಗೊಂಡ್ರೆ ಆರೆಂಜ್ ಕಲರ್ ಬಾರ್ಡ್ರ್ ಇರೋವಂಥ ಸೀರೆನೇ ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ. ಅದು ಸಿಗಲಿಲ್ಲ ಅಂದರೆ ಮೆಹಂದಿ ಗ್ರೀನಲ್ಲಿ ತೊಗೋಬೇಕು. ಗ್ರೇ ಮತ್ತು ಆರೆಂಜ್ ಕಾಂಬಿನೇಷನ್ ಅಥವಾ ಗ್ರೇ ಮತ್ತು ಗ್ರೀನ್ ಕಾಂಬಿನೇಷನ್, ಇದನ್ನು ನಾನು ಮೈಂಡಲ್ಲಿ ಇಟ್ಕೊಂಡಿದ್ದೆ. ಅಂಗಡಿಗೆ ಹೋದಾಗ ಕನ್ಫ್ಯೂಸ್ ಆಗಬಾರ್ದು. ಆ ಸೀರೆಗಳ ಬಣ್ಣ ನೋಡಿ ಎಷ್ಟೋ ಸಲ ಏನಾಗುತ್ತೆ, ನಾವು ಇರೋ ಕಲರ್ನೇ ತೊಗೊಂಡು ಬಂದಿರ್ತೀವಿ. ಹಾಗಾಗಿ ನಾನು ಮೊದಲೇ ಇದೇ ಕಲರ್ ತೊಗೋಬೇಕು ಅಂತ ಪ್ರಿಪೇರ್ ಆಗಿ ಹೋಗಿದ್ದೆ. ಸೇಮ್ ಗ್ರೇ ಆರೆಂಜ್ ಮತ್ತು ಗ್ರೇ ಗ್ರೀನ್ ಕಾಂಬಿನೇಷನಲ್ಲಿ ಎರಡು ಸೀರೆ ಇತ್ತು. ಅದರಲ್ಲಿ ನನಗೆ ಆರೆಂಜ್ ಬಾರ್ಡ್ರಿಗಿಂತ ಈ ಗ್ರೀನ್ ಬಾರ್ಡ್ರ್ ಸೀರೆನೇ ತುಂಬ ಇಷ್ಟ ಆಯಿತು. ಹಾಗಾಗಿ ಈ ಸೀರೆನೇ ತೊಗೊಂಡೆ. ಒಂದು ಸಲ ಶಾಪಿಂಗ್ಗೆ ಅಂತ ಹೋದ್ಮೇಲೆ ಏನೇನು ಬೇಕು ಅದನ್ನೆಲ್ಲ ಒಂದು ಲೀಸ್ಟ್ ಮಾಡಿಕೊಂಡ್ರೆ ಒಂದೇ ಸಲ ನಮ್ಮ ಕೆಲಸ ಮುಗಿಯುತ್ತೆ. ಹಾಗಾಗಿ ಸ್ವಲ್ಪ ಬಳೆ, ಬ್ಲೌಸ್ ಪೀಸು ಮತ್ತು ಹೊಸ ಮನೆ ಅಲ್ವಾ, ಡೆಕೋರೇಷನ್ ಐಟಮ್ಗಳು ಸ್ವಲ್ಪ ಬೇಕಿತ್ತು. ಅಂದರೆ ತುಂಬ ನಾನು ಪ್ಲಾಸ್ಟಿಕ್ ಐಟಮ್ ಎಲ್ಲ ತೊಗೊಳಕ್ಕೆ ಹೋಗಲ್ಲ. ಫ್ಲವರ್ಸ್ಗಳು ತುಂಬ ಚೆನ್ನಾಗಿತ್ತು. ಈ ಥರ ಸನ್ಫ್ಲವರ್ ತುಂಬ ಚೆನ್ನಾಗಿತ್ತು. ರೇಟ್ ಅಂತೂ ತುಂಬ ಕಡಿಮೆ. ಇದು ಎರಡು ಸೇರಿಸಿ 150 ರೂಪಾಯಿ ಕೊಟ್ಟೆ. ಹಾಗಾಗಿ ಈ ಥರದ್ದು ಎರಡು ಫ್ಲವರ್ ಮಾತ್ರ ತೊಗೊಂಡೆ. ಈಗ ಮನೆ ಸ್ವಲ್ಪ ದೊಡ್ಡದಿರೋದ್ರಿಂದ ಖಾಲಿ ಖಾಲಿ ಇದ್ದರೆ ಚೆನ್ನಾಗಿ ಕಾಣಿಸೋದಿಲ್ಲ. ಹಾಗಾಗಿ ಇದಕ್ಕೀಗ ಎರಡು ವಾಸ್ ತೊಗೊಂಬರ್ಬೇಕು. ವಾಸ್ ತಂದಮೇಲೆ ಇದನ್ನು ಎಲ್ಲಿಡೋದು ಅಂತ ಯೋಚನೆ ಮಾಡ್ತೀನಿ. ಸೀರೆ, ಬ್ಲೌಸ್ ಪೀಸು, ತಾಂಬೂಲ ಕೊಡೋದಕ್ಕೆ ಏನೇನು ಬೇಕೋ ಪ್ರತಿಯೊಂದು ಎಲ್ಲನೂ ಕೂಡ ತಂದಿದ್ದಾಯಿತು. 2 ದಿನ ಮೊದಲೇ ಹೂವು, ಹಣ್ಣು, ವೀಳ್ಯದೆಲೆ, ಅಡಿಕೆ ಈ ರೀತಿ ಮತ್ತು ಗ್ರಂಥಿಗೆ ಅಂಗಡಿ ಐಟಮ್ಗಳು ಎಲ್ಲನೂ ಕೂಡ ತೊಗೊಂಡು ಬಂದು ಇಟ್ಕೊಂಡಿದ್ದೆ. ಹೊಸ ಮನೆಗೆ ಬಂದಮೇಲೆ ಇಲ್ಲಿ ಈಗ ನಾನು ಸ್ಟಿಚಿಂಗ್ ಕೆಲಸ ಕೂಡ ಶುರು ಮಾಡಿದ್ದೀನಿ. ಬುಧವಾರದ ತನಕ ನಂದು ಸ್ಟಿಚಿಂಗ್ ಕೆಲಸ ಕೂಡ ಇತ್ತು. ಗುರುವಾರ ಬೆಳಗ್ಗೆಯಿಂದ ನಾನು ಹಬ್ಬದ ಪ್ರಿಪ್ರೇಷನ್ನ ಮಾಡ್ಕೊಳ್ಳೋದಕ್ಕೆ ಶುರು ಮಾಡಿದ್ದು. ಉಳಿದಿರುವಂಥ ಅಲ್ಪ ಸ್ವಲ್ಪ ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸ್ಕೊಂಡು ಹೂವೆಲ್ಲ ಕಟ್ಟಿ ಆಮೇಲೆ ಮಧ್ಯಾಹ್ನ 3 ಗಂಟೆ ಮೇಲೆ ತಲೆಗೆ ಸ್ನಾನ ಮಾಡಿಕೊಂಡು ದೇವ್ರ ಮನೆ ಕ್ಲೀನ್ ಮಾಡೋದಕ್ಕೆ ಶುರು ಮಾಡಿಕೊಂಡೆ. ದೇವ್ರ ಸಾಮಾನೆಲ್ಲ ತೊಳೆದು ಹೊರಗಡೆ ಜೋಡಿಸಿದ್ದೀನಿ. ದೇವ್ರ ಮನೆನ ಈ ಥರ ರೆಡಿ ಮಾಡಿ ಬಿಟ್ಟಿದ್ದೀನಿ. ಕೆಲಸ ಮಾಡ್ತಾಯಿದ್ರೆ ಟೈಮ್ ಹೇಗೆ ಹೋಗುತ್ತೆ ಅಂತಲೇ ಗೊತ್ತಾಗೋದಿಲ್ಲ. ಪೂಜಾ ರೂಮ್ ಕ್ಲೀನ್ ಮಾಡಿ ರೆಡಿ ಮಾಡೋಷ್ಟೊತ್ತಿಗೆ ರಾತ್ರಿ 7 ಗಂಟೆ ಆಗೋಯ್ತು. ಆಮೇಲೆ ಈ ಥರ ತಟ್ಟೆಗೂ ಕೂಡ ಎಲ್ಲನೂ ಇಟ್ಟು ಜೋಡಿಸಿ ಎಲ್ಲ ಹೊರಗಡೆ ಜೋಡಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ದೇವ್ರ ಮನೇಲಿ ಇನ್ನೂ ಏನೂ ಕೂಡ ಇಟ್ಟಿಲ್ಲ. ಮೊದಲು ಕಳಸ ಇಟ್ಟು ಆಮೇಲೆ ಎಲ್ಲನೂ ಕೂಡ ಜೋಡಿಸ್ಕೊಳ್ಳೋದು. ಯಾಕಂದರೆ ಜೋಡಿಸುವಾಗ ನಾವು ಯಾವ ವಸ್ತು ಎಲ್ಲಿಟ್ಟಿರ್ತೀವಿ ಅಂತ ಗೊತ್ತಾಗೋದಿಲ್ಲ ಅಲ್ವಾ, ಗಡಿಬಿಡಿಲಿ ಹುಡ್ಕೋ ಥರ ಇರಬಾರ್ದು. ಅದಕ್ಕೆ ಎಲ್ಲನೂ ಕೂಡ ಏನೇನು ಬೇಕು ಅದನ್ನೆಲ್ಲ ಈ ಥರ ಜೋಡಿಸಿಟ್ಕೊಂಡಿದ್ದೀನಿ. ಗೆಜ್ಜೆ ವಸ್ತ್ರ, ಲಾವಂಚ ಬೇರು, ಅಡಿಕೆ ಮತ್ತು ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳು, ವ್ರತದ ದಾರ, ಪ್ರತಿಯೊಂದನ್ನು ಕೂಡ ಅಷ್ಟೇ ನಮ್ಗೆ ಏನೆಲ್ಲ ಬೇಕೋ ಪೂಜೆಗೆ ಈ ಥರ ಎಲ್ಲ ಒಂದು ಕಡೆ ಜೋಡಿಸಿಟ್ಬಿಟ್ರೆ ಕಳಸ ಪ್ರತಿಷ್ಠಾಪನೆ ಮಾಡಿ ಆದಮೇಲೆ ಪ್ರತಿಯೊಂದು ವಸ್ತು ನಮ್ಮ ಕೈಗೆ ಸಿಗೋ ಥರ ಇರುತ್ತೆ. ನಾವೆಲ್ಲ ಬೇಗ ಬೇಗ ಜೋಡಿಸ್ಕೋಬೋದು. ಈಗ ರಾತ್ರಿ 1:30 ಆಗಿದೆ. ನಾನು ಮನೆಯೆಲ್ಲ ಒರೆಸಿ ತಲೆಗೆ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ಈಗ ಗಂಗೆ ಪೂಜೆ ಮಾಡಿಕೊಂಡು ಕಳಸಕ್ಕೆ ನೀರು ತಗೋಬೇಕು. ಅದರ ಜೊತೆಗೆ ನಾವು ಸ್ಟವ್ಗೆ ಮತ್ತು ಉಪ್ಪಿನ ಡಬ್ಬಕ್ಕೂ ಕೂಡ ಪೂಜೆ ಮಾಡಬೇಕು. ಇದನ್ನು ಚೆನ್ನಾಗಿ ಎಲ್ಲ ತೊಳೆದು ವಾಶ್ ಮಾಡಿ ಉಪ್ಪನ್ನು ತುಂಬಿಸಿ ಇಟ್ಟಿದ್ದೀನಿ. ಈಗ ಇದಕ್ಕೂ ಕೂಡ ಅರಿಶಿನ ಕುಂಕುಮ ಹಚ್ಚಿ ಹೂವಿಟ್ಟು ಪೂಜೆ ಮಾಡಬೇಕು. ಮತ್ತು ಗಂಗೆನೂ ಕೂಡ ಅಷ್ಟೇ ಮನೆ ಒಳಗಡೆನೆ ನಾವೇನು ಕುಡಿಯೋದಕ್ಕೆ ನೀರು ತಗೊಳ್ತೀವಲ್ಲ ಅಲ್ಲೇ ಪೂಜೆ ಮಾಡಿ ಕಳಸದ ಚೊಂಬಿಗೆ ನೀರನ್ನ ತುಂಬಿಸಿ ಇಟ್ಕೊಂಡಿದ್ದೀನಿ. ಈಗ ಕಳಸ ಇಡೋದಕ್ಕೆ ಶುರು ಮಾಡ್ತಾ ಇದ್ದೀನಿ. ಈಗ ಶುಕ್ರವಾರದೇ ಲೆಕ್ಕ ಬರುತ್ತಲ್ವ, 12 ಗಂಟೆ ಕಳೆದ ಮೇಲೆ ನಮಗೆ ಶುಕ್ರವಾರದೇ ಲೆಕ್ಕ ಬರುತ್ತೆ. ಹಾಗಾಗಿ ಈಗ ಕಳಸನ ಇಟ್ಟು ಕಳಸಕ್ಕೆ ಬ್ಲೌಸ್ ಪೀಸ್ ಎಲ್ಲನೂ ಉಡಿಸಿ ಅಲಂಕಾರ ಮಾಡಿ ರೆಡಿ ಮಾಡ್ಕೋತಾ ಇದ್ದೀನಿ. ಅದನ್ನೆಲ್ಲ ಶೇರ್ ಮಾಡ್ಬೋದಾಗಿತ್ತು, ಆದರೆ ಒಂದು ಮಾತು ಹೇಳ್ತೀನಿ. ಈ ಸಮಯದಲ್ಲಿ ಒಂಥರ ಹೊರಗಡೆ ಎಲ್ಲ ಪೂರ್ತಿಯಾಗಿ ಇಡೀ ಪ್ರಪಂಚನೇ ನಿಶಬ್ದವಾಗಿರುತ್ತೆ. ದೇವರಿಗೆ ರೆಡಿ ಮಾಡ್ತಾ ಇರ್ತೀವಿ ನಾವು, ಮತ್ತು ಅಮ್ಮನವ್ರನ್ನ ಬಿಟ್ಟರೆ ಬೇರೆ ಇನ್ಯಾರೂ ಇರೋದಿಲ್ಲ, ನಾವಿಬ್ಬರೇ ಇರ್ತೀವಿ. ನಾವು ಹೇಗೆ ಅಲಂಕಾರ ಮಾಡ್ತಾ ಇರ್ತೀವೋ ಅಮ್ಮ ಕೂತ್ಕೊಂಡು ಮಾಡಿಸ್ಕೊಳ್ತಾ ಇರ್ತಾರೆ. ಈ ಸಮಯದಲ್ಲಿ ನಮ್ಮ ಮನಸ್ಸಲ್ಲಿ ಏನೇನಿದೆ, ಯಾವುದೇ ಒಂದು ಒಳ್ಳೆ ವಿಚಾರ ಆಗಲಿ, ಯಾವುದೇ ಒಂದು ಸಮಸ್ಯೆಗಳಾಗಿರಲಿ, ಏನೇ ಇರಲಿ, ನಾವು ಹೇಳ್ಕೊಂಡು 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 ಅಮ್ಮನ ಜೊತೆ ಮಾತಾಡಿಕೊಂಡು ಎಲ್ಲ ಕೆಲಸ ಮಾಡ್ಕೋಬೇಕು. ಇದು ಒಂದು ರೀತಿ ನನಗೆ ಅಭ್ಯಾಸನೇ ಆಗೋಗ್ಬಿಟ್ಟಿದೆ. ಈ ಸಮಯದಲ್ಲಿ ಕಳಸ ಅಲಂಕಾರ ಮಾಡೋದು ಮತ್ತು ಬ್ಲೌಸ್ ಪೀಸ್ನ ಉಡಿಸೋದು, ಇದನ್ನೆಲ್ಲ ನಾನು ನಿಮಗೆ ತೋರಿಸ್ಬೇಕು, ವಿಡಿಯೋ ರೆಕಾರ್ಡ್ ಮಾಡ್ಕೋಬೇಕು ಅಂತಂದರೆ ಒಂದು ರೀತಿ ಕಾನ್ಷಿಯಸ್ಸಿಂದ ಯಾವ ಕೆಲಸನೂ ಮಾಡೋದಕ್ಕಾಗಲ್ಲ. ಪದೇ ಪದೇ ಫೋನ್ ಚೆಕ್ ಮಾಡಬೇಕು, ರೆಕಾರ್ಡ್ ಆಗ್ತಾ ಇದೆಯಾ ಅಂತ ನೋಡಬೇಕು, ಫೋನ್ ಏನಾದರೂ ಪಾಸ್ ಆಗಿದೆಯಾ ಅಂತ ಚೆಕ್ ಮಾಡಬೇಕು, ಮತ್ತು ನಾವು ಫೋನ್ ಇಟ್ಟಿರೋ ಆ್ಯಂಗಲ್ ಕರೆಕ್ಟಾಗಿದೆಯಾ ಅಂತ ನೋಡಬೇಕು. ಈ ಥರ ಎಲ್ಲ ಯಾರಾದರೂ ಆ ಸಮಯದಲ್ಲಿ ನಮಗೆ ಹೆಲ್ಪ್ ಮಾಡೋರಿದ್ದರೆ ಪರವಾಗಿಲ್ಲ, ಯಾರೂ ಹೆಲ್ಪ್ ಮಾಡೋರಿಲ್ಲ ಅಂದಾಗ ಕೆಲಸ ಮಾಡಿಕೊಂಡು ವಿಡಿಯೋ ಮಾಡೋದು ತುಂಬ ಕಷ್ಟ ಆಗುತ್ತೆ. ಮತ್ತು ಇಂಥ ಒಂದು ಸಮಯ ಇದೆಯಲ್ಲ, ನಮಗೆ ವರ್ಷಕ್ಕೆ ಒಂದೇ ಸಲನೇ ಸಿಗೋದು. ನಾವು ಅವಾಗವಾಗ ಈ ಥರ ಏನಾದರೂ ರಾತ್ರಿ ಹೊತ್ತು, ಅದರಲ್ಲೂ ಮಧ್ಯರಾತ್ರಿ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪೂಜೆಗೆಲ್ಲ ಸಿದ್ಧತೆ ಮಾಡ್ಕೊಳ್ಳೋದು, ತಯಾರಿ ಮಾಡ್ಕೊಳ್ಳೋದು, ದೇವರ ಅಲಂಕಾರ ಮಾಡೋದು, ಇದೆಲ್ಲ ಯಾವಾಗ ಮಾಡ್ತೀವಿ ಹೇಳಿ? ಏನಾದರೂ ವಿಶೇಷವಾದ ಪೂಜೆ ಸಮಾರಂಭಗಳು ಇದ್ದಾಗ ಮಾತ್ರ. ಅದರಲ್ಲೂ ಒಂದು ಶುಭ ಸಮಾರಂಭ ಅಂದರೆ ಮನೇಲೂ ಕೂಡ ಜನ ಇರ್ತಾರೆ, ಗಿಜಿಗಿಜಿ ಅಂತ ಇರುತ್ತೆ. ಆದರೆ ಇಂಥ ಹಬ್ಬದಲ್ಲಿ ಅವ್ರವ್ರ ಮನೇಲಿ ಅವ್ರವ್ರ ಕೆಲಸ ಮಾಡ್ಕೊಳ್ತಾ ಇರ್ತಾರೆ, ಮನೆಯವರೆಲ್ಲರೂ ಮಲಗಿರ್ತಾರೆ. ನಾವು ಮಾತ್ರ ನಮ್ಮ ಮನಸ್ಸಿಗೆ ತೃಪ್ತಿ ಆಗೋ ಹಾಗೆ ಅಮ್ಮನವ್ರಿಗೆ ಅಲಂಕಾರ ಮಾಡ್ತೀವಿ, ನೋಡಿ ಖುಷಿ ಪಡ್ತೀವಿ ಅಲ್ವಾ? ಇಂಥ ಅವಕಾಶನ ಮಿಸ್ ಮಾಡ್ಕೊಳ್ಳೋದಕ್ಕೆ ನನಗಂತೂ ಇಷ್ಟ ಆಗೋದಿಲ್ಲ. ಹಾಗಾಗಿ ಅಷ್ಟೊತ್ತಲ್ಲಿ ಅದನ್ನೆಲ್ಲ ವೀಡಿಯೋ ರೆಕಾರ್ಡ್ ಮಾಡ್ಕೊಂಡು ಶೇರ್ ಮಾಡೋದು ಸ್ವಲ್ಪ ನನಗೂ ಕಷ್ಟ ಆಗುತ್ತೆ. ನೋಡೋಣ, ಮುಂದಿನ ದಿನಗಳಲ್ಲಿ ಹಬ್ಬಕ್ಕೂ ಮುಂಚೆನೇ ಇದನ್ನೆಲ್ಲ ಶೇರ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಬೆಳಗಿನ ಪೂಜೆ ಅಂತೂ ತುಂಬ ಚೆನ್ನಾಗಾಯಿತು. ಇಷ್ಟು ವರ್ಷಕ್ಕಿಂತ ತುಂಬ ಬೇಗನೆ ಆಯಿತು ಅಂದ್ಕೊಳ್ತೀನಿ. ಯಾಕಂದರೆ 4 ಗಂಟೆಯಿಂದ 4:30 ತನಕನೇ ಒಂದು ಒಳ್ಳೆ ಶುಭ ಮುಹೂರ್ತ ಇದ್ದಿದ್ದು, ಮಿಥುನ ಲಗ್ನ ಇತ್ತು. ಹಾಗಾಗಿ ಆ ಸಮಯದಲ್ಲೇ ಪೂಜೆ ಮಾಡಬೇಕು ಅಂತ ಕರೆಕ್ಟಾಗಿ 2:30ಗೆ ಕಳಸ ಸ್ಥಾಪನೆ ಮಾಡಿ ಅಲಂಕಾರ ಮಾಡಿಕೊಂಡು ಆಮೇಲೆ ನಾನು ಕೂಡ ರೆಡಿಯಾಗಿ ಪೂಜೆಗೆ ಕುತ್ಕೊಂಡಿದ್ದೆ. ಅಷ್ಟರಲ್ಲಿ ಹಸ್ಬೆಂಡು ಕೂಡ ಎದ್ದು ಸ್ನಾನ ಮಾಡಿಕೊಂಡು ರೆಡಿಯಾಗಿ ಬಂದರು. ಮಗ ಮಾತ್ರ ಸ್ವಲ್ಪ ಲೇಟಾಗಿ ಎದ್ದು ಬಂದ. ಪರವಾಗಿಲ್ಲ, ಏನು ಮಾಡೋಕ್ಕಾಗತ್ತೆ. ರಾತ್ರಿ 2 ಗಂಟೆ ತನಕ ನನ್ನ ಜೊತೆಗೇ ಇದ್ದ. ತೋರಣ ಕಟ್ಟೋದು, ಬಾಳೆಕಂಬ ಕಟ್ಟೋದು, ಈ ಥರ ಅವನು ಕೂಡ ಅವರ ಅಪ್ಪನ ಜೊತೆ ಸೇರಿಕೊಂಡು ಹೆಲ್ಪ್ ಮಾಡ್ತಾ ಇದ್ದ. ಬೆಳಗ್ಗೆ ಈ ಥರ ರೇಷ್ಮೆ ಸೀರೆ ಹಾಕ್ಕೊಂಡಿದ್ದೆ. ಇದು ಪ್ರತಿ ವರ್ಷ ನಾನು ಈ ಸೀರೆನೇ ಹಾಕ್ಕೊಳ್ಳೋದು. ಈ ಸೀರೆ ಪೂಜೆಗೆ ಅಂತಲೇ ಎತ್ತಿಟ್ಬಿಟ್ಟಿದ್ದೀನಿ. ಸಂಜೆ ಈ ಸ್ಯಾರಿ ಹಾಕ್ಕೊಂಡಿದ್ದೆ. ಇದು ನಮ್ಮನೆ ಗೃಹ ಪ್ರವೇಶ ಟೈಮಲ್ಲಿ ನನ್ನ ತಂಗಿ ಕೊಟ್ಟಿದ್ದು, ಸೆಮಿ ಕ್ರೇಪ್, ತುಂಬ ಚೆನ್ನಾಗಿತ್ತು ಸೀರೆ. 4:10ಕ್ಕೆ ಪೂಜೆನ ಶುರು ಮಾಡಿದೆ. 5:15ಕ್ಕೆ ಪೂಜೆ ಎಲ್ಲ ಮುಗೀತು. ಅದಾದಮೇಲೆ ಲಲಿತಾ ಸಹಸ್ರನಾಮ ಪಾರಾಯಣ ಆಷಾಢ ಮಾಸದಿಂದ ಶುರು ಮಾಡಿದ್ದೀನಿ. ಹಾಗಾಗಿ ಮೊದಲು ಲಕ್ಷ್ಮೀ ಪೂಜೆ ಎಲ್ಲನೂ ಕೂಡ ಮುಗಿಸ್ಕೊಂಡು ಆಮೇಲೆ ಲಲಿತಾ ಸಹಸ್ರನಾಮ ಪಾರಾಯಣ ಮಾಡ್ಕೊಂಡಿದ್ದೆ. 6 ಗಂಟೆ ಅಷ್ಟೊತ್ತಿಗೆ ಎಲ್ಲ ಕೂಡ ಕಂಪ್ಲೀಟಾಗಿ ಮುಗೀತು. ತುಂಬ ಸಮಾಧಾನ ಅನ್ನಿಸ್ತು. 2 ನಿಮಿಷ ಹಾಗೇ ಕೂತ್ಕೊಂಡು ರೆಸ್ಟ್ ಮಾಡಿ ಆಮೇಲೆ ಸ್ವಲ್ಪ ಕಾಫಿ ಮಾಡಿಕೊಂಡು ಕುಡಿದ್ಬಿಟ್ಟು ಹಾಗೆ ಅಡುಗೆ ಕೆಲಸ ಶುರು ಮಾಡಿಕೊಂಡೆ. ಯಾಕಂದರೆ ನಾವು ಸ್ವಲ್ಪ ರೆಸ್ಟ್ ಮಾಡಬೇಕು, ಕೂತ್ಕೊಳ್ಳೋಣ ಹಾಗೆ ಹೀಗೆ ಅಂದ್ಕೊಂಡ್ರೆ ತುಂಬ ಟಯರ್ಡ್ ಆದಂಗೆ ಆಗುತ್ತೆ. ರಾತ್ರಿ ಎಲ್ಲ ನಿದ್ದೆಗೆಟ್ಟಿರ್ತೀವಿ. 2 ನಿಮಿಷ ಹಾಗೆ ಕೂತ್ಕೊಂಡ್ರು ಕೂಡ ನಿದ್ರೆ ಬಂದ್ಬಿಡುತ್ತೆ. ಅದಕ್ಕೆ ರೆಸ್ಟ್ ಮಾಡೋದಕ್ಕೆ ಹೋಗಲಿಲ್ಲ. 2 ನಿಮಿಷ ಕಾಫಿ ಕುಡಿಯೋವರೆಗೂ ಸ್ವಲ್ಪ ರಿಲ್ಯಾಕ್ಸ್ ಮಾಡಿ ಹಾಗೆ ತಿಂಡಿ ಅಡುಗೆ ಕೆಲಸ ಶುರು ಮಾಡಿಕೊಂಡೆ. ಒಟ್ಟಿಗೆ ಇವತ್ತು ಅಮ್ಮನಿಗೆ ನೈವೇದ್ಯಕ್ಕೂ ಕೂಡ ಸ್ವಲ್ಪ ಚಿತ್ರಾನ್ನ, ಮೊಸರನ್ನ, ಅದ್ರ ಜೊತೆಗೆ ಒಬ್ಬಟ್ಟು, ಒಬ್ಬಟ್ಟಿನ ಸಾರು ಮತ್ತು ಕೋಸಂಬರಿ ಪಲ್ಯ ಇದಿಷ್ಟನ್ನು ಮಾಡಿ ಈ ರೀತಿ ಅಡಿಕೆ ತಟ್ಟೆಲಿ ಎಲ್ಲನೂ ಕೂಡ ಬಡಿಸಿ ನೈವೇದ್ಯ ಮಾಡ್ತಾಯಿದ್ದೀನಿ. ಕರೆಕ್ಟಾಗಿ 12 ಗಂಟೆಗೆ ನಾನು ನೈವೇದ್ಯ ಮಾಡಿದೆ. ಬೆಳಿಗ್ಗೆ ಒಂದು ಗ್ಲಾಸ್ ಹಾಲು ಕಾಯಿಸಿಟ್ಟು ಪೂಜೆ ಮಾಡ್ಕೊಂಡಿದ್ದೆ. ಅಷ್ಟೆಲ್ಲ ಹಣ್ಣುಗಳು ಜೋಡಿಸಿರ್ತೀವಿ, ಅದ್ರ ಜೊತೆಗೆ ಒಂದು ಗ್ಲಾಸ್ ಹಾಲಿಟ್ಟು ನಾನು ಪೂಜೆ ಮಾಡ್ಕೊಂಡಿದ್ದೆ. ಮಧ್ಯಾಹ್ನ ಬಿಸಿ ಬಿಸಿಯಾಗಿ ಅಡುಗೆ ಮಾಡಿ ನೈವೇದ್ಯ ಇಟ್ಟು ಆಮೇಲೆ ಮಧ್ಯಾಹ್ನ ನಾನು ಊಟ ಮಾಡಿದ್ದು. ಬೆಳಗ್ಗೆಯಿಂದ ಏನೂ ತಿಂದಿರಲಿಲ್ಲ. ಕಾಫಿ ಕುಡಿದ್ಬಿಟ್ಟು ಹಿಂದೆನೇ ತಿಂಡಿ ಅಡುಗೆ ಕೆಲಸ ಶುರು ಮಾಡಿಕೊಂಡೆ. ದೇವ್ರ ಮುಂದೆ ನೈವೇದ್ಯ ಇಡುವಾಗ ಒಂದು ಮಣೆ ಏನಾದರೂ ಕೆಳಗಡೆ ಇಟ್ಟು ಅದ್ರ ಮೇಲೆ ಇಡಬೇಕು. ಮಣೆಗಳಿಲ್ಲ ಅಂದರೆ ನೆಲದ ಮೇಲೆ ಸ್ವಲ್ಪ ನೀರನ್ನ ಪ್ರೋಕ್ಷಣೆ ಮಾಡಿ ಆಮೇಲೆ ಈ ಥರ ತಟ್ಟೆನ ಇಟ್ಟು ನೈವೇದ್ಯ ಮಾಡಬೇಕು. ಕರ್ಪೂರದ ಆರತಿನ ಬೆಳಗಿ ಈ ತಟ್ಟೆ ಸುತ್ತ ಒಂದು ಸ್ಪೂನಲ್ಲಿ ಅಥವಾ ಉದ್ದರಣೆಯಿಂದ ನೀರನ್ನ ತಗೊಂಡು 3 ಸಲ ಸುತ್ತಿ ಪಕ್ಕದಲ್ಲಿ ಇಟ್ಟು, ಅಂದರೆ ನೀರನ್ನ ಕೆಳಗಡೆ ಸ್ವಲ್ಪ ಹಾಕಬೇಕು. ಆಮೇಲೆ ಎರಡೂ ಕೈಯಿಂದ ದೇವ್ರಿಗೆ ತೋರಿಸ್ಬೇಕು, ನೈವೇದ್ಯನ ಸ್ವೀಕರಿಸಮ್ಮ, ಯಥಾಶಕ್ತಿ ಮಾಡಿದ್ದೀನಿ, ಸ್ವೀಕರಿಸು ಹಬ್ಬದ ದಿನ ಅಂತ ಹೇಳಿ ನಮಸ್ಕಾರ ಮಾಡಿಕೊಂಡು ಕರ್ಪೂರ ಪೂರ್ತಿಯಾಗಿ ಉರಿಯೋವರೆಗೂ ಹಾಗೆ ಇರಬೇಕು. ಆಮೇಲೆ 5 ನಿಮಿಷ ಬಿಟ್ಟು ಆ ತಟ್ಟೆನ ತೊಗೊಂಡು ಮನೇಲಿ ಯಾರು ಬೇಕಾದರೂ ತಿನ್ಬೋದು ಅಥವಾ ಎಲ್ಲರೂ ಹಂಚ್ಕೊಂಡು ತಿನ್ಬೋದು. ಹೀಗೆ ಒಂದೊಂದೇ ಕೆಲಸ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಸಂಜೆ 5 ಗಂಟೆ ಆಗೇ ಹೋಯ್ತು. ಕೈಕಾಲು ಮುಖ ತೊಳ್ಕೊಂಡು ಹೊಸ್ಲತ್ರೆಲ್ಲ ದೀಪ ಹಚ್ಚಿ, ಮತ್ತೆ ಬೆಳಗ್ಗೆ ಹಾಕಿದ ರಂಗೋಲಿ ನಾವೇ ಆ ಕಡೆ ಈ ಕಡೆ ಓಡಾಡಿಕೊಂಡು ಎಲ್ಲ ಸ್ವಲ್ಪ ಕದಲಿದಂಗೆ ಆಗಿರುತ್ತೆ. ಹಾಗಾಗಿ ಮತ್ತೆ ಅದನ್ನೆಲ್ಲ ಬಟ್ಟೆಯಿಂದ ಒರೆಸಿ ನೀರನ್ನ ಪ್ರೋಕ್ಷಣೆ ಮಾಡಿ, ಸಂಜೆ ಅಲ್ವಾ ಬಾಗಿಲಿಗೆ ನೀರು ಹಾಕಲೇಬೇಕು, ಹಾಗಾಗಿ ಸ್ವಲ್ಪ ನೀರನ್ನೆಲ್ಲ ಪ್ರೋಕ್ಷಣೆ ಮಾಡಿ, ಇನ್ನು ಸಂಜೆ ಹೊತ್ತೆ ಮನೆಗೆ ಹೆಣ್ಮಕ್ಳೆಲ್ಲ ಬರೋ ಸಮಯ ಅಲ್ವಾ, ಇನ್ನು ಸ್ವಲ್ಪ ಚೆನ್ನಾಗಿರೋ ರಂಗೋಲಿ ಹಾಕಿ ಬೆಳಗ್ಗೆ ಇಟ್ಟಿರೋಂಥ ಹೂಗಳೇನಾದರೂ ಬಾಡಿದರೆ ಅದನ್ನೆಲ್ಲ ತೆಗೆದು ಫ್ರೆಶ್ ಆಗಿರುವಂಥ ಹೂವೆಲ್ಲ ಜೋಡಿಸಿ ತುಳಸಿ ಮುಂದೆನೂ ದೀಪ ಹಚ್ಚಿ ಹೊಸ್ಲತ್ರ ದೀಪ ಹಚ್ಚಿ ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ಎಷ್ಟೇ ಜೋಡಿಸ್ಕೊಂಡ್ರು ನೆನಪು ಮಾಡಿಕೊಂಡ್ರು ಏನಾದರೂ ಒಂದು ಮರ್ತೇ ಇರ್ತೀವಿ. ನಾನು ಬೆಳಗ್ಗೆ ಬೆಟ್ಟದ ನೆಲ್ಲಿಕಾಯಿ ಆರತಿ ಮಾಡೋದನ್ನು ಮರ್ತಿದ್ದೆ. ಅಂದರೆ ಫ್ರಿಜ್ಜಲ್ಲಿ ನೆಲ್ಲಿಕಾಯಿ ತಂದಿಟ್ಟಿದ್ದೀನಿ, ನಾನು ಮರ್ತುಬಿಟ್ಟಿದ್ದೆ. ಹಾಗಾಗಿ ಸಂಜೆ ನೆನಪಾಯಿತು, ಈಗ ಆರತಿ ಮಾಡೋಣ ಅಂಥೇಳಿ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಕೆಂಪಾರತಿ, ಬೆಟ್ಟದ ನೆಲ್ಲಿಕಾಯಿ ಆರತಿ ಎಲ್ಲನೂ ರೆಡಿ ಮಾಡಿ ಇಟ್ಟಿದ್ದೀನಿ. ಪೂಜೆ ಆದಮೇಲೆ ನಾನೇ ಬೆಟ್ಟದ ನೆಲ್ಲಿಕಾಯಿ ಆರತಿನ ಮಾಡಿಡ್ತೀನಿ. ಕೆಂಪಾರತಿ ಮಾತ್ರ ಹೇಗಿದ್ರೂ ಕುಂಕುಮಕ್ಕೆ ಹೆಣ್ಮಕ್ಳು ಬಂದೇ ಬರ್ತಾರೆ. ಇಬ್ಬರು ಅಥವಾ 5 ಜನ ಒಟ್ಟಿಗೆ ಸೇರಿಕೊಂಡು ಆರತಿ ತೆಗೆಯೋಣ ಅಂಥೇಳಿ ಅದನ್ನು ಹಾಗೆ ರೆಡಿ ಮಾಡಿಟ್ಟಿದ್ದೀನಿ. ಆರತಿ ಮಾಡಿ ಅದರಲ್ಲಿ ಇಟ್ಟಿರುವಂಥ ತುಪ್ಪದ ದೀಪಗಳು ಶಾಂತ ಆಗೋವರೆಗೂ ಹಾಗೆ ಪಕ್ಕದಲ್ಲಿ ಇಟ್ಬಿಡ್ತೀನಿ. ರಾತ್ರಿ 9 ಗಂಟೆ ಮೇಲೆ ಆ ನೀರನ್ನು ತೊಗೊಂಡು ಹೋಗಿ ಹೊರಗಡೆ ಚೆಲ್ತೀನಿ. ಅಂದರೆ ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೆ ನಿಮಗೆ ಅದನ್ನು ಎಲ್ಲಿ ಹಾಕಬೇಕು ಅಂತ. ಹೊರಗಡೆ ಗೇಟ್ ಹತ್ರ ಬಾಗಿಲಿಗೆ ಅಡ್ಡವಾಗಿ ಹಾಕ್ಬಿಡ್ತೀನಿ. ವೀವರ್ಸ್ ಒಬ್ಬರು ಕೇಳಿದ್ರಿ, ದೇವ್ರ ಮುಂದೆ ಹಚ್ಚಿರೋ ದೀಪ ಹಬ್ಬ ಅಲ್ವಾ, ಹಗಲು ರಾತ್ರಿ ಉರಿತಾನೆ ಇರಬೇಕಾ ಅಂತ. ಹೌದು, ಉರಿತಾನೆ ಇರಬೇಕು. ಆದರೆ ಈಗ ನಾವು ಎಷ್ಟೊಂದು ದೀಪ ಹಚ್ತೀವಿ ಹಬ್ಬದ ದಿನ, 5, 9 ಈ ಥರ ಎಷ್ಟೊಂದು ದೀಪ ಹಚ್ತಾ ಇರ್ತೀವಿ. ಎಲ್ಲ ದೀಪಗಳು ಉರಿಬೇಕು ಅಂತೇನಿಲ್ಲ. ನಾನು ಕಾಮಾಕ್ಷಿ ದೀಪ ಮಾತ್ರ ಹಗಲು ಪೂರ್ತಿಯಾಗಿ ಉರಿಯೋ ಥರನೇ ನೋಡ್ಕೊಂಡಿದ್ದೆ. ಮತ್ತು ರಾತ್ರಿ ಹೊತ್ತು ಮಲಗೋದಕ್ಕಿಂತ ಮೊದಲು ದೀಪಕ್ಕೆ ತುಂಬ ಎಣ್ಣೆ ಹಾಕಿ ಬತ್ತಿನ ಸ್ವಲ್ಪ ಸಣ್ಣ ಮಾಡಿ ಹೋಗಿ ಮಲ್ಕೊಳ್ತೀನಿ. ಇವತ್ತು ಶುಕ್ರವಾರ ಅಲ್ವಾ, ಯಾರಿಗೆ ಗೊತ್ತು, ಮೊದಲೇ ಅಮ್ಮ ಭೂಲೋಕಕ್ಕೆ ಬರುವಂಥ ಸಮಯ, ಅದರಲ್ಲೂ ಹುಣ್ಣಿಮೆ ಹಿಂದಿನ ದಿನ ರಾತ್ರಿ ನಿಮಗೂ ಕೂಡ ಹೇಳಿದ್ದೆ ನಾನು. ಹಾಗಾಗಿ ಹೊಸ್ಲತ್ರ ಇನ್ನೊಂದು ಸಲ ದೀಪಗಳಿಗೆಲ್ಲ ಎಣ್ಣೆ ಎಲ್ಲ ಹಾಕಿ ರಂಗೋಲಿ ಸರಿ ಇದೆಯಾ ಅಂತೆಲ್ಲ ನೋಡಿಕೊಂಡು ಆಮೇಲೆ ದೇವ್ರ ಮನೆ ಹತ್ರ ಹೋಗಿ ಒಂದು ಸಲ ಅಲ್ಲಿ ದೀಪ ಎಲ್ಲ ಸರಿ ಉರಿತಾ ಇದೆಯಾ, ಯಾಕಂದರೆ ಎಷ್ಟೋ ಸಲ ಒಂದು ಹೂ ಬೀಳುತ್ತೆ ಅಥವಾ ದೀಪದ ಬತ್ತಿನೇ ಜೋರಾಗಿ ಉರಿಬೋದು. ನಾವು ಬ್ಲೌಸ್ ಪೀಸ್ ಇಟ್ಟಿರ್ತೀವಿ, ಕೆಳಗಡೆ ಮಡಿ ಬಟ್ಟೆ ಹಾಕಿರ್ತೀವಿ, ಅದೆಲ್ಲ ಒಂದು ಸಲ ಚೆಕ್ ಮಾಡಬೇಕು. ಅದನ್ನೆಲ್ಲ ನೋಡಿಕೊಂಡು ಅಮ್ಮನಿಗೂ ಕೂಡ ಮನಸ್ಸಿನಲ್ಲೇ ಬೆಳಗ್ಗೆಯಿಂದ ನಮ್ಮ ಮಾತು ಕತೆ ಎಲ್ಲನೂ ಕೇಳಿ ಕೇಳಿ ಸುಸ್ತಾಗಿರುತ್ತೆ ಅಮ್ಮ, ರೆಸ್ಟ್ ಮಾಡಿ ಅಂತ ಮನಸ್ಸಲ್ಲೇ ಹೇಳಿ ನಾನು ಕೂಡ ಹೋಗಿ ಮಲ್ಕೊಂಡೆ. ಬೆಳಗ್ಗೆ ಹಾಲು ಸಕ್ಕರೆ ಇಟ್ಟು ಪೂಜೆ ಮಾಡ್ಕೊಳ್ಳೋಣ, ಮಧ್ಯಾಹ್ನ ಪೊಂಗಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ಇವತ್ತು ರಾಖಿ ಹಬ್ಬ ಬೇರೆ ಇದ್ದಿದ್ದರಿಂದ ನಾವು ನಮ್ಮ ಹಳೆ ಮನೆ ಹತ್ರ ಬರಬೇಕಿತ್ತು. ನಮ್ಮ ತಂಗಿಗೆ ಅದು ಹೊಸ ಮನೆ, ಹಾಗಾಗಿ ಹೊಸ ಮನೇಲಿ ಈ ವರ್ಷ ಇಲ್ಲಿ ರಾಖಿ ಸೆಲೆಬ್ರೇಟ್ ಮಾಡೋಣ ಅಂತ ಎಲ್ಲರನ್ನೂ ಅಲ್ಲಿಗೆ ಕರೆದಿದ್ಲು. ಅಲ್ಲಿಗೆ ಹೋಗಬೇಕಲ್ಲ ಅಂಥೇಳಿ ಬೆಳಗ್ಗೆನೇ ಹಾಲು ಸಕ್ಕರೆ ಜೊತೆಗೆ ಸ್ವಲ್ಪ ಸಿಹಿ ಪೊಂಗಲನ್ನು ಮಾಡಿ ನೈವೇದ್ಯಕ್ಕಿಟ್ಟು ಅವತ್ತು ನಾರಾಯಣನ ಪೂಜೆನೂ ಕೂಡ ಮುಗಿಸ್ಕೊಂಡೆ. ಶನಿವಾರ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿಕೊಂಡು, ಅವತ್ತು ಕೂಡ ತಲೆಗೆ ಸ್ನಾನ ಮಾಡಿದ್ದು, ತಲೆಗೆ ಸ್ನಾನ ಮಾಡಿಕೊಂಡು ಆಮೇಲೆ ಇಲ್ಲಿ ಮೊದಲು ನಾವು ಪಂಚಪತ್ರೆ ಅಥವಾ ಒಂದು ತಾಮ್ರ ಚೆಂಬಲ್ಲಿ ನೀರು ತೊಗೊಂಡು ಒಂದು ಹೂವನ್ನ ಹಾಕ್ಕೊಂಡು ಸುಮ್ಮನೆ ಹಾಗೆ ನೀರನ್ನ ಪ್ರೋಕ್ಷಣೆ ಮಾಡಬೇಕು. ಆಮೇಲೆ ಮುಂದೆ ಇರೋವಂಥ ಹೂಗಳು ಯಾವ್ಯಾವುದು ತೆಗಿಯೋಕ್ಕಾಗುತ್ತೋ ಅದನ್ನು ಮಾತ್ರ ತೆಗಿಬೇಕು. ಎಲ್ಲ ಹೂವನ್ನು ತೆಗೆದು ಮತ್ತೆ ಹೂವು ಹಾಕಬೇಕು ಅಂತಲ್ಲ, ಯಾಕಂದರೆ ಯಾವುದೇ ಒಂದು ವಿಗ್ರಹಗಳು ಕಳಸ ಯಾವುದು ಕೂಡ ಅಲುಗಾಡಬಾರ್ದು. ಹಾಗಾಗಿ ನಿಧಾನಕ್ಕೆ ಯಾವ ಯಾವ ಹೂಗಳನ್ನ ತೆಗಿಬೋದು ಅದನ್ನು ಮಾತ್ರ ತೆಗೆದು ಬೇರೆ ಹೂವನ್ನು ಇಡಬೇಕು ಅಷ್ಟೇ. ಗಣಪತಿ ಹತ್ರ, ವಿಗ್ರಹಗಳ ಮುಂದೆ ಮತ್ತು ದೇವರಿಗಿಟ್ಟಿದ್ದ ತಾವರೆ ಹೂ ನಿನ್ನೆ ಇಟ್ಟಿದ್ದು ಸ್ವಲ್ಪ ಅದು ಬಾಡಿತ್ತು, ಅದನ್ನೆಲ್ಲ ತೆಗೆದು ಬೇರೆ ಹೂವನ್ನು ಇಟ್ಟು ಮತ್ತು ನೈವೇದ್ಯ ಇಟ್ಟು ಶ್ರಾವಣ ಶನಿವಾರ ನಾರಾಯಣನ ಪೂಜೆನೂ ಕೂಡ ಮಾಡಿದೆ. ತುಂಬಾ ಮನಸ್ಸಿಗೆ ಸಮಾಧಾನ ಆಯಿತು. ಶ್ರಾವಣ ಶುಕ್ರವಾರ ಲಕ್ಷ್ಮೀ ಪೂಜೆ ಮಾಡಿರ್ತೀವಿ, ಶ್ರಾವಣ ಶನಿವಾರ ನಾರಾಯಣನ ಪೂಜೆ ಕೂಡ ಆಯಿತು. ಮಹಾಲಕ್ಷ್ಮಿಗೂ ಕೂಡ ತುಂಬಾ ಖುಷಿಯಾಗತ್ತೆ. ಎಲ್ಲಿಗೆ ಆಗಲಿ ನಾವು ದಂಪತಿ ಸಮೇತ ಕರೆದ್ರೆ ಆ ಜಾಗಕ್ಕೆ ಹೋಗೋದಕ್ಕೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ? ಅದೇ ಥರನೇ ನಾವು ಯಾವುದೇ ಲಕ್ಷ್ಮೀ ಪೂಜೆನ ಮಾಡಿದ್ರೂ ಲಕ್ಷ್ಮೀ ನಾರಾಯಣರನ್ನು ಜೊತೆಯಲ್ಲೇ ಸ್ಮರಣೆ ಮಾಡಬೇಕು, ಜೊತೆಯಲ್ಲೇ ಬನ್ನಿ ಅಂತ ನಾವು ಕರಿಬೇಕು. ರಾಖಿ ಎಲ್ಲ ಕಟ್ಟಿ ನಾನು ಮನೆಗೆ ಬರೋಷ್ಟೊತ್ತಿಗೆ ಸಂಜೆ 4 ಗಂಟೆ ಆಯಿತು. ಬಂದ ಮೇಲೆ ಒಂದು ಸ್ವಲ್ಪ ಹೊತ್ತು ಹಾಗೆ ರಿಲ್ಯಾಕ್ಸ್ ಮಾಡಿ ಕೈಕಾಲು ಮುಖ ತೊಳ್ಕೊಂಡು ರೆಡಿಯಾಗಿ ದೇವ್ರ ಮುಂದೆ ದೀಪ ಹಚ್ಚಿದ್ದೀನಿ. ನನ್ನ ತಂಗಿ ಪ್ರತಿ ವರ್ಷವೂ ಒಂದೇ ವಾರ ಲೆಕ್ಕ ಹಾಕ್ಕೊಂಡು ವೈಭವಲಕ್ಷ್ಮಿ ಪೂಜೆನ ವರಮಹಾಲಕ್ಷ್ಮಿ ಹಬ್ಬದ ದಿನನೇ ಮಾಡ್ತಾಳೆ. ಹಾಗಾಗಿ ಅವತ್ತಿನ ದಿನನೇ 8 ಜನಕ್ಕೆ ತಾಂಬೂಲನೂ ಕೊಟ್ಟು ಅದ್ರ ಜೊತೆಗೆ ವೈಭವಲಕ್ಷ್ಮಿ ವ್ರತದ ಬುಕ್ಕು ಮತ್ತು ಈ ರೀತಿ ಏನಾದರೂ ಒಂದೊಂದು ಗಿಫ್ಟ್ಗಳು. ಹೋದ ವರ್ಷ ಕೂಡ ನಾನು ನಿಮಗೆ ತೋರಿಸಿದೆ, ಚಿಕ್ಕದು ಹಿತ್ತಾಳೆದು ಪ್ಲೇಟ್ ಕೊಟ್ಟಿದ್ಲು ವಿಗ್ರಹಗಳಿಡೋದಕ್ಕೆ ಅಥವಾ ಗಂಟೆ ಇಡೋದಕ್ಕೆ ತುಂಬ ಅಂದರೆ ತುಂಬಾ ಯೂಸ್ ಆಗ್ತಾಯಿತ್ತು. ಈ ವರ್ಷ ಈ ಧೂಪದ ಪಾಟನ್ನು ಕೊಟ್ಟಿದ್ದಾಳೆ ತಾಂಬೂಲದ ಜೊತೆಗೆ. 5 ಜನ ದೊಡ್ಡವ್ರಿಗೆ, 3 ಜನ ಚಿಕ್ಕ ಹೆಣ್ಮಕ್ಳು, ಈ ರೀತಿ 8 ಜನ ಲೆಕ್ಕ ಹಾಕ್ಕೊಂಡು ಚಿಕ್ಕ ಮಕ್ಕಳಿಗೆ ಅವ್ರಿಗೆ ಇಷ್ಟ ಆಗಿರುವಂಥದ್ದು, ದೊಡ್ಡವ್ರಿಗೆ ತಾಂಬೂಲದ ಜೊತೆ 5 ಜನಕ್ಕೆ ಈ ಥರ ಧೂಪದ ಪಾಟ್ ಇದನ್ನು ಕೊಟ್ಟಿದ್ಲು. ಸಂಜೆ ತೊಗೊಂಡು ಬಂದು ಚೆನ್ನಾಗಿ ತೊಳೆದು ಒರೆಸಿ ಸಾಂಬ್ರಾಣಿ ಬತ್ತಿನ ಇದ್ರೊಳಗಡೆ ಇಟ್ಟು ಹಚ್ಚಿದ್ದೀನಿ. ತುಂಬ ಇಷ್ಟ ಆಯಿತು. ಈ ರೀತಿ ನಾವು ಇಷ್ಟಪಡುವಂಥ ವಸ್ತು ನಮಗೆ ತಾನಾಗೇ ಸಿಕ್ಕಿದ್ರೆ ಎಷ್ಟು ಖುಷಿಯಾಗುತ್ತೆ ಅಲ್ವಾ? ನಾನು ಈ ಥರ ಪೀಠಗಳನ್ನು ತಾಂಬೂಲದ ಜೊತೆ ಇಟ್ಟು ಕೊಟ್ಟೆ. ಇದು ನಮ್ಮನೆ ಗೃಹ ಪ್ರವೇಶ ಟೈಮಲ್ಲಿ ರಿಟರ್ನ್ ಗಿಫ್ಟ್ ಕೊಡೋದಕ್ಕೆ ಅಂತ ತರಿಸಿದ್ದು. ಇನ್ನೊಂದು ಸ್ವಲ್ಪ ಉಳಿದಿತ್ತು. ಇಲ್ಲಿರುವಂಥವ್ರನ್ನ ಕೆಲವ್ರನ್ನ ಕರೆಯೋಕ್ಕಾಗಿರಲಿಲ್ಲ ಗೃಹ ಪ್ರವೇಶಕ್ಕೆ, ಅಷ್ಟೊಂದು ಪರಿಚಯ ಇರಲಿಲ್ಲ. ಈಗ ಪರಿಚಯ ಆಗಿದ್ದಾರೆ. ನಮ್ಮನೆಗೆ ಅವ್ರ ಕುಂಕುಮಕ್ಕೆ ಬಂದಾಗ ತಾಂಬೂಲದ ಜೊತೆ ಕೊಟ್ಟೆ. ತುಂಬ ಅಷ್ಟೊತ್ತಲ್ಲಿ ಏನು ನೈವೇದ್ಯ ಮಾಡೋದು ಅಂತ ಯೋಚನೆ ಮಾಡಿ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ನ ಕಪ್ಪಲ್ಲಿ ಹಾಕಿ ದೇವ್ರ ಮುಂದೆ ಇಟ್ಟು ಸಂಜೆ ಪೂಜೆ ಮಾಡಿದ್ದೀನಿ.
ರಾತ್ರಿ 8 ಗಂಟೆ ಮೇಲೆ ಕೆಂಪಾರತಿ ಮಾಡಿ ಹೊರಗಡೆ ಹಾಕಿ ಈಗ ಎಲ್ಲನೂ ಕೂಡ ಕದಲಿಸ್ತಾ ಇದ್ದೀನಿ. ಮೊದಲು ಗಣಪತಿಯಿಂದನೇ ಶುರು ಮಾಡಬೇಕು. ಇವತ್ತು ಕಳಸ ಎಲ್ಲ ಕದಲಿಸಿ ಹಾಗೆ ಬಿಟ್ಬಿಡ್ತೀನಿ. ಭಾನುವಾರ ಬೆಳಗ್ಗೆ ಮತ್ತೆ ಸ್ನಾನ ಮಾಡಿಕೊಂಡು ದೇವ್ರ ಮುಂದೆ ಒಂದೇ ಒಂದು ದೀಪ ಹಚ್ಚಿ, ಸ್ವಲ್ಪ ಎಣ್ಣೆ ಹಾಕಿ ದೀಪ ಹಚ್ಚಿ ಎಲ್ಲನೂ ಕೂಡ ವಿಸರ್ಜನೆ ಮಾಡ್ಕೊಳ್ತೀನಿ. ಮತ್ತು ಪೂಜಾ ರೂಮೆಲ್ಲ ಕ್ಲೀನ್ ಮಾಡಬೇಕು. ಸೋಮವಾರ ಬೆಳಗ್ಗೆ ಕಳಸ ಇಟ್ಟು ಪೂಜೆ ಮಾಡಬೇಕು. ಸೋಮವಾರ ನಮ್ಮ ಮನೆ ದೇವರ ವಾರ. ಮತ್ತು ಇದನ್ನೆಲ್ಲ ತೆಗೆದಿಡಬೇಕು, ಎಲ್ಲ ಪೂಜಾ ಸಾಮಾನೆಲ್ಲ ತೊಳೆದಿಡಬೇಕು. ಹಬ್ಬಕ್ಕೆ ಅಂತೇಳಿ ಎಕ್ಸ್ಟ್ರಾ ದೀಪಗಳು ಅದೆಲ್ಲ ಎತ್ತಿಟ್ಕೊಂಡಿರ್ತೀನಿ, ಅದನ್ನೆಲ್ಲ ಮತ್ತೆ ತೊಳೆದು ಒರೆಸಿ ಎಲ್ಲ ಎತ್ತಿಡಬೇಕು. ಸೀರೆ, ಬಳೆ, ದೇವ್ರಿಗೆ ಹಾಕಿರುವಂಥ ಒಡವೆ ಇದನ್ನೆಲ್ಲ ಜೋಪಾನವಾಗಿ ತೆಗೆದಿಡಬೇಕು. ಒಟ್ಟಿನಲ್ಲಿ ಹೊಸ ಮನೇಲಿ ನಮ್ಮ ಮೊದಲನೇ ವರಮಹಾಲಕ್ಷ್ಮಿ ಹಬ್ಬ ತುಂಬ ಚೆನ್ನಾಗಾಯಿತು, ತುಂಬಾ ಖುಷಿ ಆಯಿತು. ಅಕ್ಕಪಕ್ಕದವರು ಕೂಡ ಅಷ್ಟೇ, ಹೊಸ ಜಾಗ ಹೊಸ ಜನ ಹೇಗೋ ಏನೋ ಅಂದ್ಕೊಳ್ತಾ ಇದ್ದೆ, ಆದರೆ ತುಂಬ ಅಂದರೆ ತುಂಬಾ ಒಳ್ಳೆ ಜನ. ಅವರಾಗೆ ಬಂದು ಮಾತಾಡಿಸಿ ಹಬ್ಬದ ದಿನ ಕುಂಕುಮಕ್ಕೆಲ್ಲ ಕರೆದು ಹೋದರು. ಹಾಗೆ ನಾನು ಕೂಡ ಪರಿಚಯ ಮಾಡಿಕೊಂಡು ಅವ್ರ ಮನೆಗೆಲ್ಲ ಹೋಗಿ ಬಂದೆ, ತುಂಬ ಖುಷಿ ಅನ್ನಿಸ್ತು. ಇದಿಷ್ಟು ನಮ್ಮನೆ ವರಮಹಾಲಕ್ಷ್ಮಿ ಹಬ್ಬದ ಆಚರಣೆ ಆಗಿತ್ತು. ವಿಡಿಯೋ ನೋಡಿ ನಿಮ್ಗೇನು ಅನ್ನಿಸ್ತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಮತ್ತೆ ಸಿಗ್ತೀನಿ, ಹೋಗಿ ಬರಲಾ?